ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನನ್ನ ಮಗನ ಬರ್ಡೇ, March seventeen. Puneeth Rajkumar ಹುಟ್ಟಿದ ದಿವಸ ನನ್ನ ಮಗ ಹುಟ್ಟಿದ್ದಾನೆ ಅಂತ ಹೇಳೋಕೆ ತುಂಬ ಖುಷಿ ಆಗ್ತಾಯಿದೆ. ಇವತ್ತು ನನ್ನ ಮಗನ ಬರ್ಡೇ ಅಲ್ವಾ, ಸೊ ಅದಕ್ಕೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮನ ಮನೆಯಿಂದ ಅಮ್ಮನ ಕರ್ಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ, ಹೋಗೋಣ, ಹೆಂಗಿರುತ್ತೆ ಅಂತ ನೋಡ್ಕೊಂಬರೋಣ. ಫೈನಲಿ ಅಮ್ಮನ ಮನೆಗೆ ರೀಚ್ ಆದೆ. ಇದೇ ನೋಡಿ ನಮ್ಮಮ್ಮನ ಮನೆ. ಒಳಗೆ ಹೋಗೋಣ, ಏನು ಮಾಡ್ತಾ ಇದ್ದಾರೆ ನೋಡ್ಕೊಂಬರೋಣ. ಹಾಗೆ ಒಳಗಡೆ ಬಂದೆ. ನಮ್ಮಮ್ಮ ಫುಲ್ಲು ಬ್ಯುಸಿಯಾಗಿದ್ದರು ನನ್ನ ಮಗನ ರೆಡಿ ಮಾಡೋದ್ರಲ್ಲಿ. ಇವನೇ ನೋಡಿ ಬರ್ಡೇ ಬಾಯ್, ನನ್ನ ಪುಟ್ಟು ಕಂದಮ್ಮ. ನಮ್ಮಮ್ಮ ಫುಲ್ಲು ಸ್ಪೀಡಲ್ಲಿ ಓಡಾಡ್ತಾಯಿದ್ರು. ಕೊನೆಗೂ ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿ ಗೇಟ್ ಮುಂದೆ ನಿಂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಫೈನಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆದ್ವಿ, ಬೀಗ ಹಾಕ್ತಾ ಇದ್ದೀವಿ. ನನ್ನ ಮಗ ನಮ್ಮಮ್ಮನ ಜೊತೆ ಮುಂದಕ್ಕೆ ಹೋಗ್ತಾ ಇದ್ದಾನೆ. ಅವನಿಗೆ ನಮ್ಮಮ್ಮ ಇದ್ದರೆ ಸಾಕು, ನಾನಂತೂ ಬೇಡ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾನೆ ಕೈ ಇಟ್ಕೊಂಡು. ಅಷ್ಟರಲ್ಲಿ ನಮ್ಮಮ್ಮಂಗೊಂದು ಫೋನ್ ಬಂತು. ಆರಾಮಾಗಿ ನಡ್ಕೊಂಡು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಆಟೋ ಬುಕ್ ಮಾಡಿದ್ದೆ, ಇನ್ನೂ ಬಂದಿರಲಿಲ್ಲ. ನಾನು ಅವ್ರು ಮುಂದಕ್ಕೆ ಹೋಗ್ಬಿಟ್ರಲ್ಲ, ಮತ್ತು ಇನ್ಯಾರಿದ್ದಾರೆ ಗೇಟ್ ಕ್ಲೋಸ್ ಮಾಡೋಕ್ಕೆ, ನಾನೇ ಕ್ಲೋಸ್ ಮಾಡ್ತಾ ಇದ್ದೀನಿ. ಹಾಗೆ ಆಟೋ ಬುಕ್ ಮಾಡಿದ್ದೆ, ಇನ್ನೂ ಬಂದಿರಲಿಲ್ಲ. ಆಟೋ ಬರುತ್ತೆ ಅಂತ ಮೆಲ್ಲಕ್ಕೆ ಮೇನ್ ರೋಡ್ ಹತ್ರ ನನ್ನ ಮಗ ನಮ್ಮಮ್ಮ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆರಾಮ್ಸಾಗಿ ಅವ್ನು ನೋಡಿ ಅವನ್ನ ಕೈ ಇಟ್ಕೊಂಡು ಎಷ್ಟು ನೀಟಾಗಿ ನಡ್ಕೊಂಡು ಹೋಗ್ತಾ ಇದ್ದಾನೆ. <laughs> ಹೋದರು. ಫೈನಲಿ ಆಟೋ ಬಂತು. ಆಟೋಗೆ ಹತ್ಕೊಳ್ತಾ ಇದ್ದಾರೆ ನಮ್ಮಮ್ಮ ಮತ್ತು ನನ್ನ ಮಗ. ಅವನಿಗೆ ಆಟೋ ಅಂದರೆ ತುಂಬ ಇಷ್ಟ. ಆಟೋದಲ್ಲಿ ಹೋಗಬೇಕು, ಬೈಕಲ್ಲಿ ಹೋಗಬೇಕು ಅಂದರೆ ತುಂಬ ಇಷ್ಟ. ಅವನೆಲ್ಲ ಸ್ವಲ್ಪ ಹೊರ್ಗಡೆ ತಿರುಗಾಡೋದು ಅಂದರೆ ಅವನಿಗೆ ತುಂಬ ಇಷ್ಟ. ಎಲ್ಲ ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ತಿರುಗಾಡ್ತಾನೆ. ಫೈನಲಿ ಆಟೋ ಇಳ್ಕೊಂಡು ರೀಚ್ ಆದ್ವಿ ದೇವಸ್ಥಾನಕ್ಕೆ. ಒಳಗೆ ಹೋಗ್ತಾ ಇದ್ದೀವಿ. ಇದು ವಿನಾಯಕ ಟೆಂಪಲ್ಲು, ಶಿವ ಪಾರ್ವತಿ ಟೆಂಪಲ್ಲು. ಒಳಗಡೆ ಹೋಗಿ ನೋಡೋಣ ಏನೇನಿದೆ, ಹೇಗೇಗಿದೆ ಅಂತ. ನಾನು ಯಾವತ್ತೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರೋದು. ನೋಡಿ ನಮ್ಮ ರಾಮ ಲಕ್ಷ್ಮಣ ಸೀತೆ ಆಂಜನೇಯ ಸ್ವಾಮಿ. ಇಲ್ಲಿ ನೋಡಿ ರಾಧಾಕೃಷ್ಣ ಎಷ್ಟು ಚೆನ್ನಾಗಿದ್ದಾರೆ ನೋಡಲಿಕ್ಕೆ. ನಮ್ಮ ವಿನಾಯಕ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಆಶೀರ್ವಾದ ಮಾಡಪ್ಪ ತಂದೆ, ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗಲಿ. ನನ್ನ vlog ನೋಡ್ತಾ ಇರೋರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಹಾಗೆ ನೋಡಿ ದೇವಸ್ಥಾನ ಸುತ್ತಮುತ್ತ ಫುಲ್ಲು ಇದು ಕಲ್ಲಲ್ಲಿ ಮಾಡಿರೋದು, ಫುಲ್ಲು ವೈಟ್ ಸ್ಟೋನ್ ಅನಿಸುತ್ತೆ. ನೋಡಿ ಇಲ್ಲಿ ಆಂಜನೇಯ ಸ್ವಾಮಿ ಹೆಂಗೆ ಕೂತಿದ್ದಾರೆ, ಹನುಮಂತಪ್ಪ ಬಂಡೆ ಎತ್ಕೊಂಡೇ ಕೂತ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ದುರ್ಗಾಮಾತೆ ಹೆಂಗೆ ಕೂತಿದ್ದಾರೆ. ಹಾಗೆ ಅಲ್ಲೊಂದು ಶಿವನ ಶಿವಲಿಂಗ ಇತ್ತು, ಅದಕ್ಕೆ ಮೇಲ್ಗಡೆಯಿಂದ ನೀರು ಹಾಕ್ತಾರೆ, ಅಭಿಷೇಕ ಮಾಡ್ತಾರೆ. ಅಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ದೇವಸ್ಥಾನ ಎಲ್ಲ. ಮೇಲ್ಗಡೆ ಎಲ್ಲ ಎಷ್ಟೊಂದು ವಿಗ್ರಹಗಳು ಹಾಕಿದ್ದಾರೆ.
ಶಿವ ಪಾರ್ವತಿ ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಲ್ವಾ. ಯಾರ್ಯಾರೆಲ್ಲ ನನ್ನ vlogನ ನೋಡ್ತಾ ಇದ್ದೀರೋ, ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಶಿವಂಗೆ ಮತ್ತು ಮುಂದೆ ಕೂತಿದ್ದ ಬಸವಪ್ಪಂಗೆ ಇಬ್ಬರಿಗೂ ನಮ್ಮಮ್ಮ ಅಭಿಷೇಕ ಮಾಡ್ತಾವ್ರೆ. ಅಲ್ಲಿ ನೀರು ಹಾಕ್ಬಿಟ್ಟು ಅದ್ರದ್ದು ತೀರ್ಥ ಕುಡಿಯೋದು ತುಂಬ ಒಳ್ಳೇದಂತೆ. ಈಗ ನಾನು ಹಾಕ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲೇ ಜೈನ್ಸ್ ಟೆಂಪಲ್ ಇತ್ತು, ಅದನ್ನು ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಬಂದ್ವಿ ಕೊನೆಗೂ. ಒಳಗಡೆ ಏನೇನಿದೆ ಅಂತ ನೋಡ್ಕೊಂಬರೋಣ. ಈಗ ಒಳಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಒಂಥರ ಟೆಂಪಲ್ಲು. ಇಲ್ಲಿಂದು ಮತ್ತು ವಿನಾಯಕ ಟೆಂಪಲ್ ಎಲ್ಲ ಫುಲ್ಲು ಕಲ್ಲಲ್ಲೇ ಮಾಡಿದ್ದಾರೆ, ವೈಟ್ ಸ್ಟೋನಲ್ಲಿ. ಚೆನ್ನಾಗಿದೆ. ನಾನು ಒಳಗಡೆ ಬಂದೆ, ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತು. ಎಷ್ಟು ಚೆನ್ನಾಗಿದೆ ಅಲ್ವಾ ಒಳಗಡೆ, ಎಷ್ಟು ಪೀಸ್ಫುಲ್ಲಾಗಿತ್ತು. ಇಲ್ಲಿ ನೋಡಿ, ಇದೆಷ್ಟು ಚೆನ್ನಾಗಿದೆ. I think ಅದು ಬೆಳ್ಳಿದು ಅನಿಸುತ್ತೆ, ಫುಲ್ಲು ಕಂಪ್ಲೀಟ್ ಬೆಳ್ಳಿದಂಥದ್ದು. ಬಟ್ ಅಲ್ಲೆಲ್ಲ ಕೇಳಿ ಎಕ್ಸ್ಪ್ಲೈನ್ ಮಾಡ್ಸೋಕ್ಕೆ ಯಾರೂ ಇರಲಿಲ್ಲ. ನಂಗೆ ಗೊತ್ತಾಗಿರೋ ಅಷ್ಟು ಮಾಡಿದ್ದೀನಿ ನೋಡಿ, ಚೆನ್ನಾಗಿದೆ. ಹಿಂದೂ ಟೆಂಪಲ್ ಆದ್ರೇನು, ಜೈನ್ಸ್ ಟೆಂಪಲ್ ಆದ್ರೇನು, ಮಸೀದಿ ಆದ್ರೇನು, ಎಲ್ಲ ದೇವ್ರುಗಳು ಒಂದೇ ಅಲ್ವಾ. ನಾವಷ್ಟೇ ಈ ಜನಗಳು, ನಮ್ಮ ಸಮಾಜ ಹೆಂಗಿದೆ ಅಂದರೆ ಬರೇ ಜಾತಿ ಭೇದ ಭಾವ ಇದರಲ್ಲೇ ಮುಳುಗೋಗ್ಬಿಟ್ರು. ಯಾರು ಸತ್ತಾಗ ಯಾರೂ ಹೊತ್ಕೊಂಡು ಹೋಗಲ್ಲ ರೀ. ಚೆನ್ನಾಗಿರಬೇಕು ಜೀವನ ಪೂರ್ತಿ, ಎಲ್ಲರೂ ಒಂದಾಗಿರಬೇಕು. ಹೆಂಗೆ ತಿಳಿಯುತ್ತೋ ಏನೋ ಗೊತ್ತಿಲ್ಲ. ನೋಡೋಣ ಬನ್ನಿ ಮುಂದೆ ಏನೇನಿದೆ ಅಂತ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ನಾಗಮ್ಮ ತಾಯಿ. ಹಾಗೆ ಪಕ್ಕದಲ್ಲಿ ನಾವು ವಿನಾಯಕ ಟೆಂಪಲ್ಗೆ ಹೋದ್ವಲ್ಲ, ಅಲ್ಲೇ ವಿನಾಯಕ ಟೆಂಪಲ್ ಮುಂದೆನೇ ನಾಗಮ್ಮ ತಾಯಿದು ಇದಿತ್ತು. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕಂಪ್ಲೀಟ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಹಾಗೆ ಮುಂದಕ್ಕೆ ಬಂದೆ. ಸಾಯಿಬಾಬಾ ಟೆಂಪಲ್ಲು ಚಿಕ್ಕದಿತ್ತು, ಅದರಲ್ಲೇ ಎಷ್ಟು ಶಾಂತವಾಗಿ ಕೂತಿದ್ದಾರೆ ನೋಡಿ. ಈಗ ಮುಂದಕ್ಕೆ ಫೈನಲಿ ದೇವಸ್ಥಾನ ಎಲ್ಲ ನೋಡಿದ್ದಾಯಿತು. ಈಗ ಮನೆಗೆ ಹೊರಡ್ತಾ ಇದ್ದೀವಿ. ದೇವಸ್ಥಾನದಿಂದ ಡೈರೆಕ್ಟ್ ನಾನಿರೋ ಮನೆಗೆ ಬುಕ್ ಮಾಡಿಕೊಂಡೆ ಆಟೋನ. ಈಗ ಫೈನಲಿ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಹೋಗೋಣ ಬನ್ನಿ. ಫುಲ್ಲು ಟಯರ್ಡ್ ಆಗೋಯಿತು, ತುಂಬ ಬಿಸಿಲು ಬೇರೆ ಇತ್ತು. ಬೆಳಗ್ಗೆ ಇನ್ನು ಇನ್ನು ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು ಅಷ್ಟು. ಅಷ್ಟೊತ್ತಿಗೆ ಎಷ್ಟೊಂದು ಬಿಸಿಲಿತ್ತಪ್ಪ ನಿಜವಾಗ್ಲೂ. ಈ ಬೆಂಗಳೂರಲ್ಲಿ ಸಖತ್ ಬಿಸಿಲಿದೆ, ಹೊರಗಡೆ ಕಾಲಿಡೋಕ್ಕೂ ಆಗಲ್ಲ. ಈಗ ಸ ಫೈನಲಿ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ನಮ್ಮ ಮನೆ ಕಡೆ ಹೋಗ್ತಾ ಇದ್ದೀವಿ. ಫೈನಲಿ ನಮ್ಮ ಮನೆ ಹತ್ರ ಬಂತು.
ಫಸ್ಟು ಮನೆಗೆ ಹೋಗ್ಬಿಟ್ಟು ಯಾವಾಗ ರಿಲ್ಯಾಕ್ಸ್ ಆಗ್ತೀವೋ ಅಂತ ಅನ್ನಿಸ್ಬಿಟ್ಟಿತ್ತು. ಸಖತ್ ಬಿಸಿಲಿತ್ತು. ಬಿಸಿಲು ಅಂದರೆ ಬೆಳಗ್ಗೆ ಹತ್ತು ಗಂಟೆಗೆ ಅಷ್ಟು ಬಿಸಿಲು ಅಂದರೆ ಇನ್ನು ಮಧ್ಯಾಹ್ನ ಎಲ್ಲ ಹೆಂಗಿರ್ಬೇಡ. ಫೈನಲಿ ನಮ್ಮ ಮನೆ ಬಂತು. ಆಟೋ ಇಳ್ಕೊಂಡ್ಬಿಟ್ಟು ನಮ್ಮ ನನ್ನ ಮಗಂಗೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಫಸ್ಟು ಮನೆ ಬಾಗಿಲು ಯಾವಾಗ ಮುಟ್ತೀನೋ ಅಂತ ಅಂದ್ಕೊಂಡು ಸೀದಾ ಹೋಗಿ ಮನೆ ಮುಂದೆ ನಿಂತ್ಕೊಂಡ. ಫೈನಲಿ ಮನೆಗೆ ರೀಚ್ ಆದ್ವಿ. ನಮ್ಮ ನಾದಿನಿ ಫುಲ್ಲು ಟಿಪ್ ಟಾಪ ರೆಡಿಯಾಗಿ ಬ್ಯಾಗ್ ತೊಗೊಂಡು ಹೊರಗಡೆ ನಿಂತ್ಕೊಂಡ್ರು. ನಾನು ಕೀ ಹಾಕ್ತಾ ಇದ್ದೀನಿ. ಇವಾಗ ಇನ್ನೇನು ಕ್ಯಾಬ್ ಬುಕ್ ಮಾಡಿದ್ವಿ, ಕೆಳಗಡೆ ಹೋಗೋಣ. ಕೆಳಗಡೆ ಹೋಗಿ ಎಲ್ಲ ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಫಸ್ಟು ನಮ್ಮ ನಾದಿನಿಯವರು ಕಂಡರು ನಮಗೆ. ಕೆಳಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು ನನ್ನ. ಹಾಯ್ ಅಂತವ್ರು ನೋಡಿ. ಬರ್ಡೇ ಬಾಯ್ ಜೊತೆ ಫುಲ್ಲು ಆಟ ಆಡ್ತಾಯಿದ್ರು ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಅಳಿಯ, ನನ್ನ ಇವಳು ನನ್ನ ಮುದ್ದಿನ ಸೊಸೆ, ನನ್ನ ಮುದ್ದು ಅಳಿಯ. ಹಾಯ್ ಅಂತ ನೋಡಿ. ಫುಲ್ಲು ಸರಿಯಾಗಿ ಆಟ ಆಡಿಸ್ತಿದ್ದ ನನ್ನ ಮಗ, ತೀಟೆ ನನ್ನ ಮಗ. ಇದೇ ನನ್ನ ಪುಟ್ಟ ಫ್ಯಾಮಿಲಿ. ಅವನಂತೂ ಹಿಡಿಯೋಕ್ಕೆ ಆಗಲ್ಲ, ಅಷ್ಟು ಅಷ್ಟು ಆಟ ಆಡ್ತಾನೆ, ಅಷ್ಟು ಆಟ ಅವನಿಗೆ. ಹೋಗ್ತಾ ಇದ್ದೀವಿ ಈಗ ಪಾರ್ಟಿ ಹಾಲ್ಗೆ. ಸಖತ್ ಟ್ರಾಫಿಕ್ ಇತ್ತು, ತುಂಬ ಲೇಟ್ ಬೇರೆ ಆಗ್ಬಿಟ್ಟಿತ್ತು. Nine o'clock last timings ಅಂತ ಹೇಳಿದರು, ಬಟ್ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು ಅಲ್ಲಿ. ನಾವು ರೀಚ್ ಆಗೋಕ್ಕೆ ಇನ್ನೂ ತುಂಬ ಟೈಮ್ ಇತ್ತು. ಹೋಗ್ತಾ ಇದ್ದೀವಿ. ಸ್ವಲ್ಪ ಟ್ರಾಫಿಕ್, ನೈಟ್ ಟೈಮ್ ಟ್ರಾಫಿಕ್ ಜಾಸ್ತಿನೇ ಇರುತ್ತೆ.
ಫೈನಲಿ ಪಾರ್ಟಿ ಹಾಲ್ಗೆ ರೀಚ್ ಆದ್ವಿ.
ನಿಧಾನವಾಗಿ ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲರೂ ಫೋಟೋ ಕ್ಯಾಪ್ಚರ್ ಮಾಡ್ಕೊತಾ ಇದ್ರು. ಹಾಗೆ ನಾನು ಎಲ್ಲ ಪ್ಯಾಕೇಜ್ನ ಎಲ್ಲ ಬಂದಿರೋರಿಗೆ ಕೊಡ್ತಾ ಇದ್ದೆ.
ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಬಿಟ್ಟವ್ರೆ. ಚೆನ್ನಾಗಿತ್ತು, ಸಿಂಪಲಾಗಿ ಮಾಡಿದ್ವಿ, ಪರವಾಗಿಲ್ಲ, ಚೆನ್ನಾಗಿತ್ತು. ಮತ್ತು ಸಖತ್ತಾಗಿ ಸಪೋರ್ಟ್ ಮಾಡಿದ್ರು. ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿತ್ತು. ನೋಡಿ, ನಮ್ಮಮ್ಮ ಗಿಫ್ಟ್ ತೊಗೊಂಡು ನನಗೆ ಕೊಡೋಕೆ ಇದು ಮಾಡ್ತಾರೆ. ಇಲ್ಲಿ ನನ್ನ ಮಗ ಆರಾಮ್ಸೆ ಕೂತ್ಕೊಂಡು ಆಟ ಆಡ್ತವ್ರೆ. ಸಖತ್ತು ಕೇಕೆಲ್ಲ ಹಂಗೆ ಉಳಿದ್ಬಿಡ್ತು, ಅಷ್ಟು ಜಾಸ್ತಿ ಮಾಡಿಸ್ಬಿಟ್ಟಿದ್ರು ನಮ್ಮ ಮನೆಯವರು. ಇಲ್ಲೊಂದು ಪುಟ್ಟ ನನ್ನ ಸೊಸೆ ಬಲೂನ್ಸ್ ಜೊತೆ ಆಟ ಆಡ್ಕೊಂಡು ಕ್ಯಾಚ್ ಕ್ಯಾಚ್ ಅಂತ ಆಟ ಆಡಿಕೊಂಡು ಮಜಾ ಮಾಡ್ತಾಯಿದ್ಲು.
ಸಿಹಿ ಸಿಹಿ ಏ ಸಿಹಿ
ನನ್ನ ಮಗನಿಗಿಂತ ಬರ್ಡೇ ಇವಳ್ದೇ ಆಗ್ಬಿಟ್ಟೈತೆ.
ಏ ಸಿಹಿ
ಫುಲ್ ಎಂಜಾಯ್ ಮಾಡಿದ್ಲು ಇವಳೇ.
ಸಿಹಿ.
ಫೈನಲಿ ಪಾರ್ಟಿ ಎಲ್ಲ ಮುಗೀತು. ಕೆಳಗಡೆ ಬಂದ್ವಿ, ವೆಯ್ಟ್ ಮಾಡ್ತಾ ಇದ್ವಿ ಕ್ಯಾಬ್ನ. ನನ್ನ ಮುದ್ದು ಹಳಿಯ ಮತ್ತೆ ಹೋಗ್ಬೇಕಾದ್ರೆ ಬಾಯ್ ಹಾಯ್ ಅಂತಾನೆ.
ಹಾಯ್ ಮಾಡಿ ಈಗ ಒಂದೊಂದ್ಸತಿ. ಈಗ ಹೋಟೆಲ್ಗೆ ಹೋಗ್ಬೇಕಾರೆ ಒಂದು ಮಾಡ್ಕೊಂಡು ನಾಳೆ ನಾಡಿದ್ದು.
ಫೈನಲಿ ಕ್ಯಾಬ್ ಬುಕ್ ಆಗಿದೆ, ಬಂದ್ವಿ, ಹೊರಟಿದ್ದೀವಿ. ಈಗ ಊಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಆಯಿತು, ಊಟಕ್ಕೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಮಾಡೋಣ ಅಂದ್ಕೊಂಡ್ವಿ, ತುಂಬ ಟೈಮ್ ಬೇರೆ ಆಗೋಗಿತ್ತು. ಫೈನಲಿ ಹೋಟೆಲ್ ಹತ್ರ ರೀಚ್ ಆಗ್ತಾ ಇದ್ದೀವಿ. ನಮ್ಮ ಮನೆಯವರೇ ಆರ್ಡರ್ ಮಾಡಿದರು, ವೆಯ್ಟ್ ಮಾಡ್ತಾ ಇದ್ವಿ ಊಟಕ್ಕೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೊಬೈಲ್ ನೋಡ್ಕೊಂಡು ಕೂತವ್ರೆಲ್ಲರೂ. ಇವಳು ನೋಡಿ ಸುಬ್ಬಿ ಎಷ್ಟು ಚೆನ್ನಾಗಿ ನೀರು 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 ಅಂತ ಬರೀ ನೀರೇ ಕುಡಿತಿದ್ಲು. ಈ ಊಟ ಮಾಡೋದು ಬಿಟ್ಟು ಬರೀ ನೀರು ಕುಡ್ಕೊಂಡೇ ಇದ್ಲು. ಎಲ್ಲಿ ಕೋಲ್ಡ್ ಆಗಿಬಿಡುತ್ತೋ ಅಂದ್ಕೊಂಡ್ವಿ. ಇಲ್ಲಿ ನನ್ನ ಮಗ ಬರ್ಡೇ ಬಾಯ್ಗೆ ಫುಲ್ಲು ನಿದ್ದೆ, ಸಖತ್ ನಿದ್ದೆ ಬಂದ್ಬಿಟ್ಟಿತ್ತು. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ರೈಟ್ ಮನೆ ಕಡೆಗೆ ಹೊರಟಿದ್ದೀವಿ. ಮನೆಗೆ ರೀಚ್ ಆಗ್ತೀವಿ. ತುಂಬ ಟ್ರಾಫಿಕ್ ಇತ್ತು, ಅಷ್ಟೊತ್ತಿನಲ್ಲೂ ಟ್ರಾಫಿಕ್ ಜಾಸ್ತಿ ಇತ್ತು. ನೋಡೋಣ ಬನ್ನಿ. ಇದಾಗಿತ್ತು ನನ್ನ ಮಗನ ಬರ್ಡೇ vlog. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.